ನಂದಿ ನೇಚರ್ ರೆಸಿಡೆನ್ಸಿ. BMRDA ಹಾಗೂ ನೆಲಮಂಗಲ ಯೋಜನಾ ಪ್ರಾಧಿಕಾರ ಅನುಮೋದಿತ ಸೈಟ್ಗಳು. 12.7 ಎಕರೆ ರೆಸಿಡೆನ್ಶಿಯಲ್ ಲೇಔಟ್ ಅಟ್ ನೆಲಮಂಗಲ. ವೈಯಕ್ತಿಕ ಎ ಖಾತಾ ಸೈಟ್ಗಳು. ವಸತಿ ಉದ್ದೇಶಕ್ಕಾಗಿ ಅಥವಾ ಹೂಡಿಕೆಯ ಉದ್ದೇಶಕ್ಕಾಗಿ ಸೈಟ್ ಖರೀದಿಸಲು ಉತ್ತಮವಾದ ಸ್ಥಳ. ಸೌಕರ್ಯಗಳು: ಗೇಟೆಡ್ ಸಮುದಾಯ, ಎಂಟ್ರೆನ್ಸ್ ಆರ್ಚ್, ನೀರಿನ ಸಂಪರ್ಕ, ವಿದ್ಯುತ್ ಸಂಪರ್ಕ, 30 ಅಡಿ ರಸ್ತೆಗಳು, ಅಂಡರ್ ಗ್ರೌಂಡ್ ಡ್ರೈನೇಜ್, ಎಸ್ಟಿಪಿ ಸಂಪರ್ಕ, ಎಂಟು ಉದ್ಯಾನವನಗಳು ಮತ್ತು ಎರಡು ಸಿಯ ಜಾಗ. ಹೈಲೈಟ್ಸ್: ನೆಲಮಂಗಲ ಬಸ್ ನಿಲ್ದಾಣ, ಹುಸ್ಕೂರ್ ಕ್ರಾಸ್ ಬಸ್ ನಿಲ್ದಾಣ, ಹೊಸ ಎಪಿಎಂಸಿ ಮಾರುಕಟ್ಟೆ, ಟಾಟಾ apartment, golden palms resort, Himalaya drugs company, Kadamba PU college. ಪ್ರಸ್ತುತ Resale ಸೈಟ್ಗಳು ಲಭ್ಯವಿದೆ. ಸೈಟ್ ಖರೀದಿಸಲು ಮತ್ತು ಮನೆ ನಿರ್ಮಾಣಕ್ಕಾಗಿ ಬ್ಯಾಂಕ್ ಸಾಲ ಲಭ್ಯವಿದೆ. ಹೆಚ್ಚಿನ ವಿವರಗಳಿಗಾಗಿ ನಮ್ಮನ್ನು ಸಂಪರ್ಕಿಸಿ.